ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆ. ವಿಕ್ರಮ್ ಸಿಂಗ್ ನಕಲಿ ಎನ್ಕೌಂಟರ್ ಎಂಬ ಟೀಕೆ ವಿಚಾರ, ಇದು ನಕಲಿ ಎನ್ಕೌಂಟರ್ ಅಲ್ಲ. ಕಳೆದ ಇಪ್ಪತ್ತು ವರ್ಷದಿಂದ ವಿಕ್ರಮ್ ಗೌಡ ಚಟುವಟಿಕೆಗಳನ್ನ ಗಮನಿಸಿದ್ದಾರೆ. ಅರವತ್ತಕ್ಕೂ ಹೆಚ್ಚು ಕೇಸಿದೆ. ಕಾನೂನು ಬಾಹಿರವಾಗಿ ಮಿಷನ್ ಗನ್ ಕ್ಯಾರಿ ಮಾಡ್ತಿದ್ರು. ಅವರು ನಕ್ಸಲ್ ನಿಗ್ರಹಕ್ಕೆ ಅವರು ನಕ್ಸಲ್ ಆಗಿದ್ರು. ನಕ್ಸಲ್ ನಿಗ್ರಹಕ್ಕೆ ಫೋರ್ಸ್ ಇದೆ, ಅದಕ್ಕಾಗಿ ಈ ಘಟನೆ ನಡೆದಿದೆ. ಪ್ರಗತಿಪರ ಚಿಂತಕರೇ ಹೇಳಿದ್ದಾರೆ ನೀವು ಶರಣಾಗಿ ಅಂತ, ನ್ಯಾಯಯುತವಾಗಿ ಪ್ರತಿಭಟನೆ ಮಾಡಿ ಅಂತ ಅವರೇ ಮನವಿ ಮಾಡಿಕೊಂಡಿದ್ರು. ನಕ್ಸಲರನ್ನ ಮುಖ್ಯವಾಹಿನಿಗೆ ತರಲು ನೀವು ಕೈ ಜೋಡಿಸಿ ಎಂದು ಮನವಿ ಮಾಡ್ತೇನೆ. ಪಾವಗಡದಲ್ಲೂ ಸುಮಾರು ಜನರನ್ನ ಪೊಲೀಸರನ್ನ ಕೊಂದ್ರು, ಆಗ ಮನವಿ ಮಾಡ್ಕೊಂಡ್ವಿ. ಸುಮಾರು ನೂರಾರು ಜನ ಶಸ್ತ್ರ ತ್ಯಜಿಸಿ ಶರಣಾದ್ರು ಅಂತ ಹೇಳಿದ್ರು. ಇನ್ನ ಮಹಾರಾಷ್ಟ್ರದ ಎಕ್ಸಿಟ್ ಪೋಲ್ ವಿಚಾರವಾಗಿ ಕೆಲವರು ಮಹಾವಿಕಾಸ್ ಅಘಾಡಿಗೆ ಒನ್ ಸಿಕ್ಸ್ಟಿ ಟೂ ಸೀಟ್ ಕೊಟ್ಟಿದ್ದಾರೆ, ಕೆಲವರು ಮಹಾಯುತಿಗೆ ಹೆಚ್ಚು ಸೀಟ್ ಕೊಟ್ಟಿದ್ದಾರೆ. ಯಾವುದನ್ನ ನಿಖರ ಅಂತ ಹೇಳಲು ಆಗಲ್ಲ. ಮಹಾರಾಷ್ಟ್ರದಲ್ಲಿ ಆಂಬ್ಯುಲೆನ್ಸ್ ಖರೀದಿಯಲ್ಲಿ ಎಂಟು ಸಾವಿರ ಕೋಟಿ ಸ್ಕ್ಯಾಮ್ ಆಗಿದೆ. ಅಂಬೇಡ್ಕರ್ ಪ್ರತಿಮೆ ಸೆಂಟರ್ ಮಾಡ್ತೀವಿ ಅಂತ ಎರಡ್ ಸಾವಿರದ ಹದಿನೈದರಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಆದ್ರೆ ಅದನ್ನ ಇನ್ನೂ ಮಾಡದೆ ಕೇಂದ್ರ ಮೋಸ ಮಾಡದೆ ಎಂಬ ಅಸಮಾಧಾನ ಇದೆ. ಮಹಾರಾಷ್ಟ್ರಕ್ಕೆ ಬಂದ ಕಂಪನಿಯನ್ನ ಗುಜರಾತ್ಗೆ ತೆಗೆದುಕೊಂಡು ಹೋಗಿದ್ದಾರೆ. ಮತ್ತೊಂದು ಕಂಪನಿಯು ಗುಜರಾತ್ಗೆ ಹೋಗಿದೆ. ಯುವಕರಿಗೆ ನಮ್ಮ ಕಂಪನಿ ಗುಜರಾತ್ಗೆ ಹೋಗಿದೆ ಎಂಬ ಆಕ್ರೋಶ ಇದೆ. ಸಾಲ ಮನ್ನಾ ಸೇರಿ ರೈತರಿಗೆ ಯಾವ ಕಾರ್ಯಕ್ರಮ ಮಾಡಿಲ್ಲ. ವಿಪರೀತ ಭ್ರಷ್ಟಾಚಾರ ಆಗಿದೆ ಎಂಬ ಆರೋಪವಿದೆ. ಇದರ ಆಧಾರದಲ್ಲಿ ಮಹಾವಿಕಾಸ್ ಅಘಾಡಿಗೆ ಗೆಲ್ಲುತ್ತೆ ಅಂತ ನಾನು ಅಭಿಪ್ರಾಯಕ್ಕೆ ಬಂದಿದ್ದೇನೆ ಅಂತ ಹೇಳಿದ್ರು. ಇನ್ನ ಬಿಪಿಎಲ್ ಕಾರ್ಡ್ ರದ್ದತಿ ವಿಚಾರದಲ್ಲಿ ಸಿಎಂ ಸ್ಪಷ್ಟನೆ ವಿಚಾರವಾಗಿ ದೇಶದಲ್ಲಿ ಕೇಂದ್ರ ಸರ್ಕಾರವೇ ಐದು ಪಾಯಿಂಟ್ ಎಂಟು ಕೋಟಿ ಕಾರ್ಡ್ ಅನ್ನ ರದ್ದು ಮಾಡಿದೆ. ಬಿಜೆಪಿ ಯಾವ ನೈತಿಕತೆ ಇಟ್ಟುಕೊಂಡು ಇದನ್ನ ನಮಗೆ ಹೇಳ್ತಿದ್ದಾರೆ ಗೊತ್ತಿಲ್ಲ. ಕಾನೂನು ಬಾಹಿರವಾಗಿ ಸರ್ಕಾರಿ ನೌಕರರಿಗೆ ಬಿಪಿಎಲ್ ಕಾರ್ಡ್ ಕೊಡ್ಬೇಕಾ? ಮಾನದಂಡ ನಾವು ಮಾಡಿದ್ದಲ್ಲ, ನಾವು ಮಾನದಂಡದ ಚೌಕಟ್ಟಿನಲ್ಲಿ ರದ್ದು ಮಾಡಿದ್ದೇವೆ ಅಂತ ಹೇಳಿದ್ರು. Vedamurthy, N K S T four, Bengaluru.
ನಾವು ಮೂರು ಗೆದಿಬೇಕು ಅಂತ ಇದ್ದೀವಿ. ಆ ವಾತಾವರಣ ನಮ್ಮಲ್ಲಿ ಇದೆ. ಈಗ ನನಗೆ ಯಾರೋ ಹೇಳ್ತಿದ್ರು, ಶಿಗ್ಗಾವಲ್ಲಿ ಬೊಮ್ಮಾಯಿಯವರು, ಬಸವರಾಜ ಬೊಮ್ಮಾಯಿಯವರು ಮೂವತ್ತಾರು ಸಾವಿರದಲ್ಲಿ ಗೆದ್ದಿದ್ರು, ಈಗ ಬರೀ ಒಂದು ಹತ್ತು ಸಾವಿರಕ್ಕೆ ಬಂದ್ಬಿಡು ಬರ್ಬೋದು ಅಂದರೆ ಅಷ್ಟು ಕಮ್ಮಿಯಾಗಿ ಇಪ್ಪತ್ತಾರು ಸಾವಿರ ಕಮ್ಮಿ ಆಗಬೇಕಾದ್ರೆ ಅಲ್ಲಿಗೆ ನೆಗೆಟಿವ್ ಇದೆ ಅಂತ ಆಯ್ತಲ್ಲ. ಅದರಿಂದ ಇಪ್ಪತ್ತಾರು ಸಾವಿರ ಏನು, ಇನ್ನೂ ಹತ್ತು ಸಾವಿರ ಜಾಸ್ತಿ ಇಟ್ಕೊಂಡ್ರೆ ಮೂವತ್ತಾರು ಸಾವಿರಕ್ಕೆ ಒಳಗೆ ಬರ್ಬೋದು. ಸೊ ಹಾಗಾದರೆ ಆ ಸೀಟು ಕೂಡ ಗೆದಿಬೋದು ಅಂತ. ಅದಕ್ಕೆ ನಾನು ಹೇಳಿದ್ದು ಮೂರು ಸೀಟ್ ನಾವು ಗೆದ್ದಿತೀವಿ.
ನಿನ್ನೆ ಸಿ ಎಂ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ರೇಷನ್ ಕಾರ್ಡ್ ವಿಚಾರದಲ್ಲಿ. ಸರ್ಕಾರಿ ನೌಕರರು ಮತ್ತೆ ಯಾರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ರೆ ಅವ್ರದ್ದು ಮಾತ್ರ ಕಾರ್ಡ್ ರದ್ದು ಮಾಡಿ, ಬೇರೆ ಯಾವುದೂ ರದ್ದು ಮಾಡಬೇಡಿ. ಯಾಕಂದ್ರೆ ಇದು ಜನಸಾಮಾನ್ಯರು ಎಲ್ಲ ಅರ್ಹರಿರೋದು ಕೂಡ ರದ್ದಾಗ್ತಾ ಇರೋದು ಬಹಳ ಟೀಕೆ ಗುರಿ ಆಗ್ತಾ ಇದೆ ಸರ್ಕಾರಕ್ಕೆ.
ನೋಡಿ, ಇವತ್ತು ಮಾಧ್ಯಮದಲ್ಲಿ ನೀವು ಗಮನಿಸಿದಿರಿ ಅಂದ್ಕೊಂಡಿದ್ದೀನಿ, ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರನೇ ಐದು ಪಾಯಿಂಟ್ ಎಂಟು ಕೋಟಿ ಕಾರ್ಡ್ಗಳನ್ನು ರದ್ದು ಮಾಡಿದೆ.
ಹಾಂ ಮೇಡಮ್. ಹ್ಞೂ ಮೇಡಮ್.
ಯಾವ ನೈತಿಕತೆಯಿಂದ ಭಾರತೀಯ ಜನತಾ ಪಾರ್ಟಿಯವರು ಇದನ್ನೊಂದು ಇಶ್ಯೂ ಆಗಿ ನಮಗೆ ತಿಳಿಸ್ತಾ ಹೇಳ್ತಾ ಇದ್ದಾರೆ ಗೊತ್ತಿಲ್ಲ ನನಗೆ. ನಾವು ಯಾವುದೂ ಕಾನೂನು ಬಾಹಿರವಾಗಿ ಮಾಡಿಲ್ಲ. ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಬಿ ಪಿ ಎಲ್ ಕಾರ್ಡ್ ಕೊಡಬೇಕಾ, ಅದು ಪ್ರಶ್ನೆ. ನೀವು ಸರ್ಕಾರಿ ನೌಕರರಿದ್ದೀರಿ, ನಿಮಗೆ ಬಿ ಪಿ ಎಲ್ ಕಾರ್ಡ್ ಕೊಡಬೇಕಾ, ಇದು ಪ್ರಶ್ನೆ. ಆ ರೀತಿ ಮಾನದಂಡಗಳನ್ನು ನಾವು ಇವತ್ತು ಹೊಸದಾಗಿ ಏನು ನಾವು ಮಾಡಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಈ ಮಾನದಂಡ ಮಾಡಿರೋದಲ್ಲ, ಮೊದಲಿನಿಂದನೂ ಇದೆ. ಕೇಂದ್ರ ಸರ್ಕಾರದ ಮಾನದಂಡಗಳಿದ್ದಾವೆ. ಆ ಮಾನದಂಡದ ಚೌಕಟ್ಟಿನಲ್ಲಿ ಯಾರು ಬರೋದಿಲ್ಲ, ಅದನ್ನು ತೆಗೆದಿದ್ದಾರೆ. ಒಂದು ವೇಳೆ ಬೈ ಮಿಸ್ಟೇಕ್ ಏನಾದರೂ ಬಿ ಪಿ ಎಲ್ ಕಾರ್ಡ್ದಾರರು ನಿಜವಾಗೂ ಬಿ ಪಿ ಎಲ್ ಕಾರ್ಡ್ದಾರರು ತೆಗೆದಿದ್ರೆ ಪುನರ್ ಪರಿಶೀಲನೆ ಮಾಡಿ ಅವರಿಗೆ ಅಂಥವರಿಗೆ ಕಂಟಿನ್ಯೂ ಮಾಡಿ ಅಂತೇಳಿ ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ದಾರೆ. ಅದನ್ನು ಅದನ್ನು ಮಾಡ್ತಾರೆ, ಇಲಾಖೆಯವರು ಅದು ಮಾಡ್ತಾರೆ. ಹಾಗಾಗಿ ಇವತ್ತು ನ್ಯಾಯಯುತವಾಗಿ ಯಾರಿಗೆ ಬಿ ಪಿ ಎಲ್ ಸಿಗಬೇಕೋ ಆ ಬಿ ಪಿ ಎಲ್ಲನ್ನು ಕೊಡೋದ್ರಲ್ಲಿ ಸರ್ಕಾರ ಯಾವುದೇ ತಪ್ಪು ಮಾಡೋದಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ಗಳು ಮಿಕ್ಸ್ಡ್ ಇದ್ದಾವೆ, ಒಂದೇ ಕಡೆ ಇಲ್ಲ. ಈಗ ಕೆಲವು ಮಹಾವಿಕಾಸ್ ಅಘಾಡಿಗೆ ನೂರ ಅರವತ್ತೆರಡು ಸೀಟ್ ಕೊಟ್ಟಿದ್ದಾರೆ, ಅವರಿಗೆ ನೂರ ಇಪ್ಪತ್ತೆಂಟು ಸೀಟ್ ಕೊಟ್ಟಿದ್ದಾರೆ. ಇನ್ನು ಕೆಲವು ಅವರಿಗೆ ಮೆಜಾರಿಟಿ ಕೊಟ್ಟಿದ್ದಾರೆ, ನೂರ ನಲ್ವತ್ತು ನೂರ ಇಪ್ಪತ್ತು ಹೀಗೆಲ್ಲ ಕೊಟ್ಟಿದ್ದಾರೆ. ಅಲ್ಲೇ ಡಿವೈಡೆಡ್ ಆಗೋದು, ನಮ್ಮ ಸರ್ವೆಗಳಲ್ಲೇನೇ ಡಿವೈಡ್ ಆಗೋಗಿದೆ. ಅದರಿಂದ ಯಾವುದನ್ನ ನಿಖರವಾಗಿ ಹೇಳಕ್ಕೆ ಬರೋದಿಲ್ಲ. ಆದರೆ ಗ್ರೌಂಡ್ ರಿಯಾಲಿಟಿ ಏನು ಅಂತ ಹೇಳಿದರೆ ಜನ ಬೇಸತ್ತಿದ್ದಾರೆ, ಭ್ರಷ್ಟಾಚಾರದ ಸರ್ಕಾರ ಮತ್ತು ಭಾಳಷ್ಟು ಕಾರಣಗಳಿದ್ದಾವೆ. ಉದಾಹರಣೆಗೆ ಆ್ಯಂಬ್ಯುಲೆನ್ಸ್ನಲ್ಲಿ ಆ್ಯಂಬ್ಯುಲೆನ್ಸು ಪರ್ಚೇಸ್ ಮಾಡೋದು ಮತ್ತು ಆ್ಯಂಬ್ಯುಲೆನ್ಸನ್ನು ರನ್ ಮಾಡೋ ವಿಚಾರದಲ್ಲಿ ಎಂಟು ಸಾವಿರ ಕೋಟಿ ಸ್ಕ್ಯಾಮ್ ಆಗಿದೆ ಅಂತ ಹೇಳಿದರು. ಆಮೇಲೆ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈಗ ಅಂಬೇಡ್ಕರ್ದು ಸ್ಟ್ಯಾಚ್ಯೂ ಮಾಡಿ ಅದಕ್ಕೊಂದು ಇಂಟರ್ನ್ಯಾಷನಲ್ ಫ್ಲೇವರ್ ಕೊಟ್ಟು ಅಂಬೇಡ್ಕರ್ದು ಸೆಂಟರ್ ಮಾಡ್ತೀವಿ ಅಂತೇಳಿ ಎರಡು ಸಾವಿರದ ಹದಿನೈದರಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗಿ ಫೌಂಡೇಶನ್ ಹಾಕಿದ್ರು. ಅಂಬೇಡ್ಕರ್ರು ಮಹಾರಾಷ್ಟ್ರದವರು, ಆ ರಾಜ್ಯದವರು ಮತ್ತು ಇಡೀ ದೇಶದ ಜನ ಅಂಬೇಡ್ಕರನ್ನು ಎಲ್ಲ ಸಮುದಾಯದವರು ಬಯಸ್ತಕ್ಕಂಥವ್ರು. ಅವರ ಅವಮಾನ ಮಾಡಿದ್ದೀರಿ ನೀವು, ಅವರಿಗೆ ಇನ್ನೂ ಕೂಡ ಅದನ್ನು ಕ ಸಂಪೂರ್ಣ ಮಾಡಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಹಾರ್ ಸಮುದಾಯದವರು ಅಷ್ಟೇ ಅಲ್ಲ, ಭಾಳ ಜನ ಅಲ್ಲಿ ನಾನು ಕೇಳಿದಾಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು. ಆಮೇಲೆ ಗುಜರಾತಿಗೆ ಬಂದಂಥ ಇದು ಮಹಾರಾಷ್ಟ್ರಕ್ಕೆ ಬಂದಂಥ ಇಂಡಸ್ಟ್ರಿನ ಫಾಕ್ಸ್ಕಾಮನ್ನು ಸುಮಾರು ನಾಲ್ಕೂವರೆ ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟನ್ನು ಗುಜರಾತಿಗೆ ತೊಗೊಂಡೋಗಿದ್ದಾರೆ. ಅದೇ ರೀತಿ ಇನ್ನೊಂದು ಸಂಸ್ಥೆ ಇಪ್ಪತ್ತೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟನ್ನು ಅದನ್ನು ಗುಜರಾತಿಗೆ ತೊಗೊಂಡಿದ್ದಾರೆ. ಯುವಕರೆಲ್ಲ ಏನು ನಮಗೆ ಸಿಗ್ತಕ್ಕಂಥ ಜಾಬ್ಸು ಎಲ್ಲ ಗುಜರಾತಿಗೆ ಹೊರಟೋಯ್ತಲ್ಲ ಅಂತ ಅದೊಂದು ಅಸಮಾಧಾನ. ಈ ರೀತಿ ಅನೇಕ ಕಾರಣಗಳು ಇದ್ದಾವೆ. ರೈತರಿಗೆ ಯಾವುದು ಸಹಾಯ ಮಾಡಲಿಲ್ಲ, ಸಾಲ ಮನ್ನಾ ಒಂದೇ ಅಲ್ಲ, ಯಾವುದೇ ರೀತಿಯಲ್ಲಿ ರೈತರಿಗೆ ಕಾರ್ಯಕ್ರಮ ಕೊಡಲಿಲ್ಲ.
ಏಕನಾಥ್ ಶಿಂದೆ ಅವರು ಮುಖ್ಯಮಂತ್ರಿಗಳಾಗಿ ವಿಪರೀತ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಅಲ್ಲಿ ಎಲ್ಲ ಮಾತಾಡ್ತಾ ಇದ್ದದ್ದನ್ನು ನಾನು ಕೇಳಿದೆ. ಮೀಡಿಯಾ ಜೊತೆ ಇಂಟ್ರ್ಯಾಕ್ಟ್ ಮಾಡಿದೆ, ಆಮೇಲೆ ಸಾಮಾನ್ಯ ಜನರ ಜೊತೆನೂ ಕೂಡ ಕೆಲವು ಕಡೆ ಹೋದಾಗ ಇಂಟ್ರ್ಯಾಕ್ಟ್ ಮಾಡಿದ್ವಿ ನಾವು. ಆ ಸಂದರ್ಭದಲ್ಲಿ ಇವೆಲ್ಲ ಮಾತುಗಳು ಬಂದಾಗ ಆ ಬೇಸಿಸ್ ಮೇಲೆ ನಾನು ಹೇಳಿದ್ದು ಮಹಾವಿಕಾಸ್ ಅಘಾಡಿ ಒಂದು ಅವಕಾಶ ಇದೆ, ಬರ್ತಾರೆ ಅಂತ ಒಂದು ಅಭಿಪ್ರಾಯಕ್ಕೆ ನಾನು ಬಂದಿದ್ದೇನೆ.
ಸರ್, ಇಲ್ಲಿ
ರಂಗನ್ ವಿರೋಧ ವಿರೋಧಿ ಹೋರಾಟ ವೇದಿಕೆ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಸರ್ಕಾರ ಈ ರೀತಿ ಮಾಡಿದೆ, ನಕಲಿ ಎನ್ಕೌಂಟರ್ ಮಾಡಿದೆ ಅಂತ.
ನಾನು ನಿನ್ನೆ ಕೂಡ ಕ್ಲಾರಿಫೈ ಮಾಡಿದ್ದೇನೆ, ಇದು ನಕಲಿ ಎನ್ಕೌಂಟರ್ ಅಲ್ಲ. ಕಳೆದ ಇಪ್ಪತ್ತು ವರ್ಷದಿಂದ ಏನು ವಿಕ್ರಮ್ ಗೌಡನ ಆ್ಯಕ್ಟಿವಿಟಿಗಳನ್ನು ಮಾನಿಟರ್ ಮಾಡಿದ್ದಾರೆ. ಅವರು ಯಾವ್ಯಾವ ರೀತಿಯಲ್ಲಿ ಪ್ರತಿಭಟನೆಗಳನ್ನು ಮಾಡ್ತಾಯಿದ್ರು, ಜನವಿರೋಧಿ ಕೆಲಸಗಳು ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಅದನ್ನು ಎಲ್ಲ ರೀತಿಯ ಮಾಹಿತಿಗಳು ಕೂಡ ಇದೆ. ನಾನು ನಿನ್ನೆನೂ ಹೇಳಿದೆ, ಸುಮಾರು ಅರುವತ್ತಕ್ಕೂ ಹೆಚ್ಚು ಕೇಸ್ಗಳು ಅವ್ರ ಮೇಲಿದ್ದಾವೆ ಮತ್ತು ಅವರು ಅನ್ಲಾಫುಲ್ ಆಗಿ ಅಥವಾ ಪರ್ಮಿಷನ್ ಲೈಸೆನ್ಸ್ಗಳು ಇಲ್ಲದೇ ಫೈರ್ ಆರ್ಮ್ಸ್ ಎಲ್ಲ ಕ್ಯಾರಿ ಮಾಡ್ತಿದ್ರು, ಮಷಿನ್ಗಳನ್ನು ಅಂಥದ್ದೆಲ್ಲ. ಅದರಲ್ಲಿ ನಕ್ಸಲ್ ಕ್ಯಾಟಗರಿಗೆ ಬಂದಿದ್ದಾರೆ. ಹಾಗಾಗಿ ನಕ್ಸಲ್ಲು ನಿಗ್ರಹ ಮಾಡೋದಕ್ಕೇನೆ ರಾಜ್ಯದಲ್ಲಿ ಮತ್ತು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಅದಕ್ಕಾಗಿ ಅದಕ್ಕಾಗಿ ಒಂದು ಫೋರ್ಸನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಒರಿಸ್ಸಾದಲ್ಲಿರ್ಬೋದು, ಕೇರಳದಲ್ಲಿರ್ಬೋದು, ನಮ್ಮ ರಾಜ್ಯದಲ್ಲಿರ್ಬೋದು, ನಕ್ಸಲ್ ಆ್ಯಂಟಿ ನಕ್ಸಲ್ ಫೋರ್ಸ್ ಅಂತಲೇ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕಾಗಿ ಈ ಘಟನೆಗಳು ನಡೆದಿದೆ ವಿನ ಬೇರೆ ಬೇರೆ ಯಾವುದೇ ರೀತಿಯಲ್ಲಿ ನಡೆದಿಲ್ಲ.
ಈ ಪ್ರಗತಿಪರರು ಈ ರೀತಿ ಟೀಕೆ ಮಾಡ್ತಿರೋರು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ನಕ್ಸಲಿಸಮ್ ನಿಲ್ಬೇಕು ಅನ್ನುವಂಥದ್ದು ಇದೆ. ಇಂಥವ್ರಿಗೆ ಇಂಥ ಎನ್ಕೌಂಟರ್ಗಳನ್ನ ವಿರೋಧಿಸಿ ಮಾತಾಡೋಣ.
ಅಲ್ಲ, ಅವರೇ ಹೇಳಿದ್ದಾರೆ, ಅವರೇ ಪ್ರಗತಿಪರ ಚಿಂತಕರು ಅಂತ ಏನೇನು ಇವತ್ತೆಲ್ಲ ನಿನ್ನೆ ಇವತ್ತು ಎಲ್ಲ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ದಾರೆ. ಅವರೇ ಅಪೀಲ್ ಮಾಡ್ಕೊಂಡಿದ್ದಾರೆ ಸರೆಂಡರ್ ಆಗಿ ನೀವು ಅಂತ. ಅಂದರೆ ಅವ್ರಿಗೂ ಅರ್ಥ ಅಕ್ಸೆಪ್ಟ್ ಮಾಡಿದ್ರಲ್ಲ ಇದು ಸರಿ ಇಲ್ಲ ಅಂತ. ಅವರೇ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಇದು ಸರಿ ಇಲ್ಲ, ನೀವು ಸರೆಂಡರ್ ಆಗಿ ಪ್ರತಿಭಟನೆ ಮತ್ತೊಂದು ಮಾಡೋದಕ್ಕೆ ಯಾರು ತಕರಾರಿಲ್ಲಪ್ಪ, ನೀವು ನ್ಯಾಯಯುತವಾಗಿ ಪ್ರತಿಭಟನೆ ಬಂದು ಸಮಾಜದಲ್ಲಿ ಮಾಡಿ, ನೀವು ಈ ನಕ್ಸಲ್ ನಕ್ಸಲಿಸಮ್ ಅನ್ನೋದಕ್ಕೆ ನೀವು ಸೇರಬೇಡಿ ಅಂತ ಅವರೇ ಅಪೀಲ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಅವರಿಗೆ ಮನವಿ ಮಾಡೋದಿಷ್ಟೇ, ಅವರನ್ನು ಯಾರು ಈಗ ಇನ್ನೂ ನಕ್ಸಲರಾಗಿ ಇದ್ದಾರೆ ಅವರಿಗೆ ಮುಖ್ಯವಾಹಿನಿಗೆ ತರೋದಕ್ಕೆ ತಮ್ಮ ಪ್ರಯತ್ನ ಕೂಡ ಭಾಳ ಸೀರಿಯಸ್ ಆಗಿ ಮಾಡಿ ಅಂತ ಹೇಳಿ ನಾನು ಕೇಳ್ತೇನೆ. ಯಾಕೆಂದರೆ ಹಿಂದೆ ನಮ್ಮ ಜಿಲ್ಲೆನಲ್ಲಿ ಆ, ಬಾ- ಆಂಧ್ರ ಬಾರ್ಡರ್ನಲ್ಲಿ ಪೀಪಲ್ಸ್ ವಾರ್ ಗ್ರೂಪ್ ಅಂತ P P W D G ಅಂತ ಹೇಳಿ ಒಂದು ಗ್ರೂಪ್ ಇತ್ತು. ಅವರು ಇದೇ ರೀತಿ ನಕ್ಸಲಿಸಮ್ನಲ್ಲಿ ಅವರು ತೊಡಗಿಕೊಂಡಿದ್ರು. ಆ, ಯಾರು ಜನರು ಅನುಕೂಲಸ್ಥರಿದ್ದಾರೆ ಅವರನ್ನು ಅವ್ರ ಹತ್ರ ಹೋಗಿ ಹಣ ಕೇಳೋದು, ಅವರ ಜಮೀನಿಗೆ ಹೋಗಿ ಬೇಲಿ ಹಾಕೋದು, ಬಡವರಿಗೆ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ಅದು ಆ, ಮಿತಿ ಮೀರಿ ಆ, ಪೊಲೀಸ್ನವ್ರನ್ನ ಕೊಲ್ಲೋದು. ಆ, ಪಾವಗಡದಲ್ಲಿ ಸುಮಾರು ಜನ ಆ, ಕೊಂದ್ಬಿಟ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ಅಪೀಲ್ ಮಾಡಿಕೊಂಡು ಅದೆಲ್ಲ ಅಂತ ಭಾಳ ಜನ ಸರೆಂಡರ್.
ವೆಂಕಟ ವೆಂಕ್ ವೆಂಕಟಮ್ಮನಹಳ್ಳಿ.
ಹಾಂ, ವೆಂಕಟಮ್ಮನಹಳ್ಳಿ ಘಟನೆ, ಭಾಳ ಜನ ಸರೆಂಡರ್ ಆದರು. ಎಸ್ ಎಂ ಕೃಷ್ಣ ಅವರಿದ್ದಾಗ ಇಲ್ಲೇ ನಮ್ಮ ಕೃಷ್ಣ ಆಫೀಸ್ ಇದೆಯಲ್ಲ, ಅಲ್ಲೇ ಅವರು ಬಂದು ಸುಮಾರು ಜನ, ನೂರಾರು ಜನ ಬಂದು ಅವರ ಫೈರ್ ಆರ್ಮ್ಸ್ನೆಲ್ಲ ಸರೆಂಡರ್ ಮಾಡಿ ಮಾಡಿದ ಘಟನೆ ಇದೆ. ಅದೇ ರೀತಿ ನನ್ನ ಈ ಪ್ರಗತಿಪರ ಚಿಂತಕರು ಅವರೆಲ್ಲ ಸಹಾಯ ಮಾಡಿ ಅವರನ್ನು ಮುಖ್ಯವಾಹಿನಿಗೆ ತರೋ ಪ್ರಯತ್ನ ಮಾಡಿದರೆ ಭಾಳ ಒಳ್ಳೆಯದು ಅಂತೇಳಿ ಹೇಳೋದು.
ಸರ್, ಎಕ್ಸಿಟ್ ಪೋಲ್ಗಳಲ್ಲಿ ಎರಡೂ ಸ್ಟೇಟ್.